ಏನು ಇಲ್ಲ ಬೇ. ಐ ಬಿಡಾಡೆ, ಏನಾಗೈತ್ಲಿ ಹಕೀಕತಿ ಹೇಳಂದ್ರ ಓಡೆ ಹೋಗ್ಬಿಟ್ಲಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಎಷ್ಟರ ಕೆರಿತಿದ್ದಿತ್ತಿ ತಲಿ, ಆ ಹೇನುಗಳಿಗೆ ಏನಾರ ಬೇರೆ ಕೆಲಸ ಐತಿಲ್ಲ ಅಂತನ್ಯ. ಬರೇ ಕೆರಿದ ಕೆರಿದ ಎಷ್ಟು ಕಡಿತವೆ ಇವ ಹೇನ್ ಮನ್ನಾಗಿಟ್ಲಿ. ಅಲ್ಲಿ ಬರಾಕ್ ಜಲ ಜಲ ಹಾಕಿ ಕರೀನ್ ತಡಿ. ಪಾಪ ಏನ್ ಕಷ್ಟ ಐತ ಏನ, ಹಿರಿಯಾಳಾಗಿ ಒಂದಿಟ್ಟು ಕಷ್ಟ ಸುಖ ವಿಚಾರಿಸ್ಬೇಕು. ಕರ್ದ ಬಿಡ್ತಾನ ತಡಿ. ಏ ಜಲ್ಜವ ಬಾ ಇಲ್ಲೇ. ಹೊಗ್ಗೋ ನೀನ ನೀನ ಬಾಕಲಾಗ ಕುಂತ ನೋಡಿ ಇದೊಂದು ಮುದುಕಿ. ಈ ಮನಿ ಮುಂದೆ ದಾಟಿ ಹೋಗಂಗಿಲ್ಲ ನೋಡು. ಆ ದಾಟಿ ಹೋಗಾಕ ಹಳ ಹಳ. ಇದೊಂದ್ ಈಟಕ್ಕೆ ಕಣ್ಣಿಗೆ ಕಂಡ್ರ ಸಾಕು ಹಿಡ್ಕೊಂಡು ನಿಂತ ಬಿಡ್ತಾಳ. ಈ ಮುದುಕಿನ ಮಾತಾಡ್ಸಿರ ಒಂದ್ ಸಂಕಟ, ಮಾತಾಡ್ಸಿಲ್ಲ ಅಂದ್ರೆ ಒಂದ್ ಸಂಕಟ. ಮಾತಾಡ್ಸಿರ ತಲಿ ಕುರಿತಿ ತಂಗ ತಲಿ ನೂ ಬರ್ಬೇಕದ ಹಂಗ ತಲಿ ತಿಂತಾಳ. ಮಾತಾಡ್ಸ್ಲಿಲ್ಲ ಅಂದ್ರ ಹಿರಿಯ ಮನುಷ್ಯ ಕುಂತನಿಲೆ ಕರೆದ್ರು ಮಾತಾಡ್ಸ್ಲಿಲ್ಲ ಬಿಡಾಡ್ಯಾರ ಅಂತೇಳಿ ಊರ್ ತುಂಬಾ ಹೇಳ್ಕೊಂಡ್ ಬರ್ತಾಳ. ಏನ್ ಬೇ ಯಾಕ ಹಿಂಗ್ಯಾಕ ಅಡ್ಡಾಡಕತ್ತಿ? ಒಂಟಿ ಪಿಶಾಚ ಅಡ್ಡಾಡ್ದಂಗ ಅಡ್ಡಾಡಕತ್ತಿಯಲ್ಲ. ಅಲ್ಲ, ಸತ್ತಿಂದ ಅಡ್ಡಾಡ್ತಾವಂತ ಜವ್ಗಳು, ನೀ ಏನ್ ಇದ್ದಾಗ ಅಡ್ಡಾಡಕತ್ತಿಯಲ್ಲ ಹಿಂಗ? ಅಲ್ಲಿ ಏನಾಗೈತಿ ನಿನಗ? ಮಕ ಯಾವಾಗಿದ್ರು ಹಂಗ ಮಾಡಿರ್ತೀಯಲ್ಲ, ಸೊಟ್ಟ ಮಾರಿ ಹಂಗ. ಏನ್ ಒಂದಿಟ್ರ ನಕ್ಕಿ ನೀ ಯಾವಾಗಾರ? ನೀ ಇವ್ರಿಗೆ ಸೊಸಿಯಾಗಿ ಬಂದಾಗಿಂದ ನೋಡಕತ್ತ ನಾನು, ಒಂದಿನನು ನಕ್ಕಿದ್ದ ನೋಡಿಲ್ಲ ನಡಿ ನಾ ನಿನ್ನ. ಯಾವಾಗ ನೋಡ್ತಾನ ಅವಾಗೊಮ್ಮೆ ಮೂಗ್ ಹಿಂಗ ಮಾಡ್ಕೊಂಡ ಬಾಯಿ ಟಗ್ಲಾ ಮಾಡ್ಕೊಂಡ ಮಕ ಉಬ್ಬಿಸ್ಕೊಂಡ್ ಅಡ್ಡಾಡ್ತಿರ್ತೀವ. ನಗುದದು ಹೇಳಕೊಟ್ಟಿಲ್ಲ ನಿಮ್ಮ ಮನ್ಯಾಗ ನಿನಗ? ಏನ್ ದೇವ್ರು ನಿನಗ ನಗು ಅನ್ನೋದ ಕೊಟ್ಟಿಲ್ಲ? ಹಾ, ಆಗ್ಬೇಕಾಗಿದ್ದ ನನಗಿದು ಆಗ್ಬೇಕಾಗಿದ್ದ. ಈ ಮುದುಕಿ ಕರೆದ್ಬಿಟ್ಲೆ ಓಡಿ ಬನ್ನಿಲ್ಲ ಏನ್ ಬೇ ಅಂತೇಳಿ ಮತ್ತೆ ಕಣ್ಣದ್ ಬಿಟ್ಟಾಳನ. ನಂದ ನನಗ್ ನೂರ ಎಂಟು ಐತಿ, ನನ್ನ ಮನಿ ಬಾಗ್ಲ ಹರದ ನೂರ ಎಂಟು ಆಗೈತಿ. ಏನ್ ಮಾಡ್ಲಿಪ್ಪ ಅಂತೇಳಿ ಕುಂತನ್ ನಾನು, ಮತ್ತೆ ನಕ್ಕೊಂತ ಅಡ್ಡಾಡ್ಬೇಕಂತ ಈ ಮುದುಕಿ ಮುಂದೆ. ಆ ನನ್ನ ಮಗ ಹಲ್ಕಟ್ ಮಾಡಿ ಅದನಲ್ಲ, ಬ್ಯಾಡಂದ್ರು ಯಾವಕಿನ ಕಟ್ಕೊಂಬಂದಾನ. ಅದಕ್ಕ ಒಂದು ಹಾರೇ ಬರುದಿಲ್ಲ. ಅಡಿಗೆ ಮಾಡಂದ್ರ ಮ್ಯಾಗಿ ಮಾಡಿರ್ತತಿ, ಬಾಂಡೆ ತಿಕ್ಕಂದ್ರ ಅತ್ತಿಯಾರ ನೀ ತಿಕ್ಕೊಡ್ರಿ ನಾ ತೊಳಿತೀನಂತತಿ, ಕಸ ಹೊಡಿ ಅಂದ್ರ ನನ್ನ ಕಸಬರ್ಗಿ ಹಿಡಿಯಾಕ ಬರುದಿಲ್ರಿ ಅಂತತಿ. ಏನ್ ಮಾಡ್ಲಿ ಅಂತ ಸುಸಿ ಕಟ್ಕೊಂಡಂತ ನಾನು. ಮನ್ಯಾಗಿಂದೆಲ್ಲ ಹಾರೆ ಮಾಡಿ ಮಾಡಿ ನನಗೆ ಸಾಕಾಗೈತಿ. ಮತ್ತೆ ಈ ಮುದುಕಿ ಮುಂದೆ ಹಲ್ ಕಿಸ್ಕೊಂಡು ಓಡಾಡ್ಬೇಕಂತ ನಾನು. ಏನ ಕಿಸೆದಾಗ ರೊಕ್ಕಿಲ್ಲ? ರೊಕ್ಕಿಲ್ಲ ಅಂದ್ರ ಅದಕ್ಕೆ ಹಿಂಗ್ ಮಕ್ಕ ಮಾಡ್ಕೊಂಡ್ ಅಡ್ಡಾಡಕತ್ತೀಯ? ರೊಕ್ಕಿಲ್ಲ ಅಂದ್ರ ದುಡಿಬೇಕು, ಹಂಗ ಬರ್ತಾವ ನಾವು ಎಲ್ಲಿಂತರ? ಏನ್ ಮ್ಯಾಲಿಂತ ಉದುರ್ತಾವ? ದುಡಿಬೇಕಲ್ಲಿ ನೋಡು, ನನ್ ನೋಡಿ ಕಲ್ಕೋ. ಇಂಥ ವಯಸ್ಸಿನಾಗು ದುಡ್ಡು ತಿಂತೇನೆ ನಾನು. ಬಿಡಾಡ್ಯಾರ ನಿಮಗೇನ್ ಗೊತ್ತಾಗಬೇಕು? ನೀವು ಈ ವಯಸ್ಸಿನಾಗ ಹಿಂಗ್ ಮಾಡ್ತೀರಿ, ಇನ್ನ ನನ್ನ ವಯಸ್ಸಿಗೆ ಅದು ಬಂದಾಗ ನೀವು ದುಡ್ದಿರೇ. ಕಿಸೆದಾಗ ರೊಕ್ಕಿಲ್ಲ ಅಂತ ಹಿಂಗ್ ಮಕ್ಕ ಮಾಡ್ಕೊಂಡು ಅಡ್ಡಾಡ್ತಾಳಂತೀಕಿ. ಹೌದ್ಲಿ, ಕಿಸೆದಾಗ ರೊಕ್ಕಿಲ್ಲ ಅನ್ನಕ್ ನಿನಗೆಲ್ ಕಿಸೆ ಐತಿ? ನಿನ್ ಸೀರೆಗೆಲ್ಲರ ಕಿಸೆ ಐತನ? ಯವ್ವ ಯವ್ವ ನನ್ನ ಕರ್ಮವ, ಈ ಮುದುಕಿ ಕೂಡ ಒಳ್ಳೆ ಮಾತಾಡಕ್ ಬನ್ಯಾನ. ಈ ಮುದುಕಿ ಮುಂದೆ ಹಲ್ ಕಿಸ್ಕೊಂಡು ಅಡ್ಡಾಡ್ಬೇಕನ ಅಂತ ಹೇಳಿ ನಾ ಅಂದ್ರೆ ಕಿಸೆದಾಗ ರೊಕ್ಕಿಲ್ಲ ಅಂತ ಕೇಳ್ತತಿ. ಅಲ್ಲ ಬೇ ಅಲ್ಲ, ಕಿಸೆದಾಗ ರೊಕ್ಕಿಲ್ಲ ಅಂದಿಲ್ಲ ನಾನು, ಅದಕ್ಕೆ ಹಿಂಗ್ ಮಕ್ಕ ಮಾಡಿಲ್ಲ ನಾನು. ನಂದು ಕಷ್ಟ ಬ್ಯಾರೆನೇ ಐತಿ. ಅಯ್ಯ ಹೌದನ, ರೊಕ್ಕಕ್ಕೆ ಹಿಂಗ್ ಮಾಡಿಲ್ಲನ ಮಕ್ಕ? ಮತ್ತೇನ್ ಕಷ್ಟ ಐತಿ? ಇನ್ನೇನ್ ಕಷ್ಟ ಹೇಳಿಲ್ಲ ನನ್ ಮುಂದೆ? ನಾನು ಎಲ್ಲ ಬಗೆಹರಿಸ್ತಾನಿ, ಊರು ಹಿರಿಯಾಳದನ್ ನಾನು, ಹೇಳಿಲ್ಲ ನನ್ ಮುಂದೆ. ಏನ್ ನೀನು ನಿನ್ ಗಂಡ ಜಗಳ ಮಾಡಿರನ? ಜಗಳ ಮಾಡಿ ಅದಕ್ಕೆ ಮನಿ ಬಿಟ್ಟು ಹೊರಗೆ ಬಂದಿಯನ ಹಿಂಗ್ ಮಕ ಮಾಡ್ಕೊಂಡು? ಯಾ ಬಿಡ್ಲೇ, ಎಷ್ಟ್ ಮಂದಿ ಗಂಡ ಹೆಂಡತಿ ಜಗಳ ಮಾಡುದಿಲ್ಲ? ಹಂಗ ಇರುವವು ಗಂಡ ಹೆಂಡತಿ ಅಂದ ಮೇಲೆ ಜಗಳ ಹೊಡೆದಾಟ ಬಡದಾಟ ಇರುವವು. ಒಂದಿನ ಗಂಡ ಹೆಂಡತಿ ಹೊಡಿತಾನು, ಇನ್ನೊಂದಿನ ಹೆಂಡತಿ ಗಂಡ ಹೊಡಿತಾಳು ಅಷ್ಟೇ. ಮೊನ್ನೆ ಹಿಂಗಾಗಿತ್ತು, ಕಲ್ಲಿ ಕಲ್ಲಿ ಗಂಡ ಇಬ್ರು ಜೋರ್ ಕುಸ್ತಿ ಹಿಡಿದ್ ಬಿಟ್ಟಾರು. ಆವ ಮಚ್ಚ ತಗೊಂಬಂದ ನಡಿಯಕಿನ್ ಕಡಿಯಾಕ. ಆಕಿ ಬಿಡಾಡಿ ಕಲ್ಲಿ ಯಾರ್ದ ಕೂಡ ಡ್ಯಾನ್ಸ್ ಮಾಡಕತ್ತಿದ್ಲವ. ಹ್ಞೂ, ನಾ ಹೋಗಿ ಆಕಿ ಗಂಡ ಮುಂದೆ ಹೇಳಿನಿ, ಆ ಅದಕ್ಕೂ ಆಕಿನ ಕಡಿಯಾಕ ಹೋಗ್ಬಿಟ್ಟಾನು.
ಏನ ಕಲ್ಲಿ ಡ್ಯಾನ್ಸ್ ಮಾಡಕತ್ತಿದ್ಲ? ಯಾರು ಕೂಡ ಮಾಡಕತ್ತಿದ್ಲು ಬೇ? ಎಲ್ಲಿ ಮಾಡಕತ್ತಿದ್ಲು? ಹೂನ ಮಾಡಕತ್ತಿದ್ಲು ಕಲ್ಲಿ ಬಿಡಾಡಿ ಡ್ಯಾನ್ಸ್. ಆ ಬಾಡೆ ಯಾವಂದ ಕೂಡ ಆಕಿ ಗಂಡಲ್ಲವ, ಅವ್ನ್ ಕೂಡ ಡ್ಯಾನ್ಸ್ ಮಾಡಕತ್ ಬಿಟ್ಟಾಳು. ಹ್ಞೂ, ಬುಲ್ಬುಲ್ ಹಾಡಿತಲ್ಲ ಅದು, ಅದು ಹಾಡಿಗೆ ಮಾಡಕತ್ತಿದ್ಲ ಡ್ಯಾನ್ಸು. ಎದ್ದು ನೋಡ್ತಾನಿ ಕನಸಾಗಿತ್ತು. ಕನಸ್ನ್ಯಾಗ ಯಾವಂದ ಕೂಡ ಡ್ಯಾನ್ಸ್ ಮಾಡಕತ್ ಬಿಟ್ಟ ಕಲ್ಲಿ. ಕನಸ್ನ್ಯಾಗ ಬರ್ತಾಳ ನನಗಕಿ ಕನಸ್ನ್ಯಾಗ. ಅಯ್ಯೋ ಮಾರಾಯ, ನಾನು ಕರೇನ ಅನ್ಕೊಂಡಿ ಹೋಗಿ ಕಲ್ಲಿನ ಕೇಳೇ ಬಿಡ್ತಿದ್ ನೋಡ್ ನಾನು. ಆಕಿನ ಕೇಳಿ ಮತ್ತೆ ಅಕ್ಕಿ ಕಡೆ ಹೊಡ್ಸ್ಕೊತಿದ್ ನಡಿ. ಈ ಮುದುಕಿ ಮಾಡೋದು ಒಂದೊಂದು ಅಲ್ಲಿ ಬಿಡುದು. ಹ್ಞೂ, ಕನಸ್ನ್ಯಾಗ ಇದನ್ನ ಹೇಳಾಕತ್ತನಕಿ ಗಂಡನ್ ಮುಂದೆ ಹಿಂಗಪ್ಪ ಅಂತ ಹೇಳಿ. ಅವ ಕನಸಂತ ಹೇಳು ಮಟನೂ ನಿಂದ್ರವಲ್ಲ, ಹಂಗ ಮಚ್ಚ ತಗೊಂಡ್ ಹೋಗೇ ಬಿಟ್ಟಕಿನ್ ಹೊಡ್ಯಾಕ. ಆದ ನಡಿ ಕಲ್ಲಿ ಗಿರ್ಜಿ ಬಾಕಲ ಕುಂತತಿ, ದಿಕ್ಕಾಪಾಲ ಓಡಾಕತ್ತ ನಡಿ ಹಂಗ. ಅಯ್ಯೋ ನನ್ ಗಂಡ ಕಡಿತಾನ, ನೀವು ಕಾಪಾಡ್ರಿ ನೀವು ಕಾಪಾಡ್ರಿ ಅಂತೇಳಿ ಹಿಂಗ ಬಡ್ಕೋಕತ್ ಬಿಟ್ಟಾಳ. ಇನ್ನೇನ ಮಾರಾಮಾರಿ ಜಗಳ ಆಗ್ಬೇಕು, ಒಬ್ರಿಗೊಬ್ರು ಹೊಡೆದಾಡ್ಬೇಕು ಅನ್ನೋ ಟೈಮಿಗಿನ ನಾ ಹೋದ್ ನೋಡು, ಸರಿಯಾಗಿ ಹೋದ್ನಿ ನಾನು. ಹೋಗಿ ಮತ್ತಕಿ ಗಂಡಗ ಬುದ್ಧಿ ಹೇಳಿನಿ, ಹಿಂಗಲ್ಪ ಹಂಗ ಹಿಂಗ ಅಂತ ಹೇಳಿ, ಹೆಂಡತಿನ ಹೊಡಿಬಾರ್ದು ಅಂತ ಹೇಳಿ ಮತ್ತವನ ಸುಮ್ಮನೆ ಮಾಡಿ ಇಬ್ರದು ಬಾಳೆ ಉಳ್ಸಿನ ಅವ್ರದ್ದು. ಆ ಗಂಡ ಹೆಂಡತಿಗೆ ಇಬ್ಬರಿಗೆ ಜಗಳ ಹಚ್ಚಿದಾಕೆ ಈ ಮುದುಕಿ ಮತ್ತ ಅವ್ರಿಬ್ರು ಸಮಾಧಾನ ಮಾಡಿ ಬಾಳೆ ಉಳಿಸಿನವ್ರದಂತಾಳ. ಹಾ, ಅದಕ್ಕ ಹೇಳುದು, ಏನಾರ ಜಗಳಿದ್ರೆ ಹಿರಿಯರ ಮುಂದೆ ಹೇಳ್ರಿ. ಹಿರಿಯರಿಗೆ ಅನುಭವ ಇರ್ತತ್ಲಿ, ಅನುಭವ ಇರ್ತತಿ ಜೀವನದಾಗ, ಅವರೆಲ್ಲ ಸುದ್ದಿ ಮಾಡ್ತಾರ. ನಿಮಗೇನ್ ಗೊತ್ತಾಕತಿ? ಮಂಗ್ಯಾಗಳು ಮಾಡ್ದಂಗ್ ಮಾಡ್ತೀರಿ ಹಂಗ, ಇತ್ತಾಗಿಂದ ಅತ್ತಾಗೆ ಅತ್ತಾಗಿಂದ ಇತ್ತಾಗೆ ಜಿಗದಾಡ್ಕೊಂತ ಮಂಗ್ಯ ಮಂಗ್ಯ ಮಾಡ್ದಂಗ್ ಮಾಡ್ತೀರಿ. ಹೇಳ, ನೀನು ನಿನ್ ಗಂಡ ಎದಕ್ ಜಗಳ ಮಾಡಿರಿ, ಏನದು ಏನ್ ಹಕ್ಕಿಕತಿ ಅನ್ನೋದು ಹೇಳಿ ನನ್ ಮುಂದೆ. ನಾ ಎಲ್ಲ ಬರ್ತಾನೆ ನಿನ್ ಮನಿ ಮಠ, ಮನಿ ಮಠ ಬಂದು ಚಂದಾಗೆ ಬುದ್ಧಿ ಹೇಳ್ತಾನ ಅವಂಗ, ನಿನಗೂ ಹೇಳ್ತಾನೆ ಅವಂಗೂ ಹೇಳ್ತಾನೆ, ಸುದ್ದಿ ಮಾಡ್ತಾನಂತ ನಾ ಎಲ್ಲ ಬಾಳೆ. ನಾನು ನನ್ ಗಂಡ ಏನು ಜಗಳನ ಮಾಡಿಲ್ಲ, ಈ ಮುದಿಗ್ ಬಂದ್ ಏನ್ ಸುದ್ದಿ ಮಾಡ್ತಾಳ? ಮತ್ತಟು ಬಂದು ಜಗಳ ಹಚ್ಚಿರ್ತಾಳ ಈಕಿ. ನಂದು ನನ್ನ ಸೊಸಿದು ಪ್ರಾಬ್ಲಮ್ ಅಂತ ಹೇಳಿರ ಈ ಮುದಿಗ್ ಸುಮ್ಮನೆ ಇರ್ತೈತೆ, ಮತ್ತಟು ದೊಡ್ಡದ್ ಮಾಡ್ತಾನ ಮಾಡ್ತದ ಅದನ್ನ. ಎದಕ್ ಬೇಕೇವ ಈ ಮುದುಕಿ ಮುಂದೆ ಹೇಳಿ ಮತ್ತೊಂದು ಸಮಸ್ಯೆ ಮಾಡ್ಕೊಳಕ ಎದಕ್ ಬೇಕಾಗೈತಿ? ಈ ಮುದುಕಿ ಮುಂದೆ ಗಂಟ್ಲ ಹರಿಯಂಗೆ ಹೇಳ್ಕೊಂಡು ಹಿಂದಾಗಡೆ ಈ ಮುದುಕಿ ಮನಿಗೆ ಬಂದು ಯವ್ವ ಯವ್ವ ಬೇಡ ಯವ್ವ, ನಾವ್ ಹೇಳಿದ್ದಿದ್ದಕ್ಕೆ ಅರ್ಥ ಆಗುಲ್ಲ, ಇದು ಹೇಳಿದ್ ನಮಗೆ ಅರ್ಥ ಆಗುಲ್ಲ. ಅದೇನ ಅಂತಾರಲ್ಲ, ಗಣೇಶನ ಮಾಡಂದ್ರ ಅವ್ರ ಅಪ್ಪನ್ ಮಾಡ್ತತಿದ್ ಮುದುಕಿ, ಈ ಮುದುಕಿ ಮುಂದೆ ಹೇಳಾನ. ಹಾದು ಹೋಗು ಇರ್ವಿ ತಗೊಂಡ ಸೀರೆ ಹಾಕ್ಬಿಟ್ಕೊಂಡಕತಿ, ಎದಕ್ ಬೇಕೇವ, ಏನು ಇಲ್ಲ ಅಂತೇಳಿ ಇಲ್ಲಿಂದ ಹೋಗುದ ಚಲೋ. ಯಾಕ್ಲೇ ಅತ್ತಾಗಳು ಏನೇ ಯೋಚನೆ ಮಾಡಕತ್ತಿ? ಏನ್ ಯೋಚನೆ ಮಾಡಕ್ ಹೋಗ್ಬೇಡ, ನೀನ ಹಿರೇ ಮನುಷ್ಯಾಳ, ನಾನು ನಿಮ್ಮ ಅತ್ತಿದ್ದಂಗ, ಏನ್ ಚಿಂತೆನ ಮಾಡ್ಬೇಡ, ನೀ ಹೇಳಿ ನೀ ಏನಾಗೈತಿ? ಏನು ಇಲ್ಲ ಬೇ. ಐ ಬಿಡಾಡೆ, ಏನಾಗೈತ್ಲಿ ಹಕ್ಕಿಕತಿ ಹೇಳಂದ್ರ ಓಡೆ ಹೋಗ್ಬಿಟ್ಲಲ್ಲ. ಅಂತದ್ ಏನಾಗೈತ್ ನಾವು ಓಡಿ ಹೋಗುವಂತಾದ ನೋಡುನ್ ತಡಿ, ಹಿಂದಾಗಡೆ ಹೊರೆಲ್ಲ ಮುಗಿಸ್ಕೊಂಡು ಆಕಿ ಮನಿ ಮಠನೂ ಹೋಗಿ ಬರ್ತಾನೆ, ಏನಾಗೈತೆ ಅನ್ನೋದು ನೋಡಿ ಬರ್ತಾನಂತ. ಹಿರಿಯಳಾಗೆ ಸಮಸ್ಯೆ ಬಗೆಹರಿಸ್ಬೇಕು. ಹ್ಮ್, ಹಂಗ ಬಿಡುದನ ಅದನ್ನ, ಹೋಗೇ ಬರ್ತಾನೆ ಹಿಂದಾಗಡೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ.